ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನಿಸ್ತೀನಿ. ಚೆನ್ನಾಗಿದ್ದೇವೆ. ನೋಡಿ, ಒಂದು ಇವತ್ತು ಬೆಸ್ಟ್ ಹೇರ್ ಆಯಿಲ್ ತಂದಿದ್ದೇನೆ. ಕೂದಲು ಉದುರುವಿಕೆ ಹಾಗೂ ಬಿಳಿ ಇದ್ದರೆ ಕಪ್ಪಾಗಲಿಕ್ಕೆ ತುಂಬ ಬೆಸ್ಟ್ ಹೇರ್ ಆಯಿಲ್ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಾನು ವೀಡಿಯೋ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಾನು ವೀಡಿಯೋ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ. ನಿಮಗೆ ಗೊತ್ತಾಗ್ಬೋದು ನನ್ನ ಹೇರ್ ನೋಡಿದ್ರೆ ಯಾವುದೆಲ್ಲ ಎಣ್ಣೆ ಮಾಡೋಕ್ಕಿಂತ ಹೊರಗಡೆ ಎಲ್ಲ ತರೋದಕ್ಕಿಂತ ಮನೆಯಲ್ಲೇ ತುಂಬ ನ್ಯಾಚುರಲ್ ಆಗಿ ಮಾಡಿ ನೀವು ತಲೆಗೆ ಹಾಕಿದ್ರೆ ತುಂಬ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ತೀನಿ. ಹೊರಗಿನ ನಾವು ಮನೆಯಲ್ಲಿ ಮಾಡಿದ್ದು ತಯಾರು ಮಾಡಿದ್ದನ್ನೇ ಬೆಸ್ಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಮಗೆ ಗೊತ್ತಾಗ್ಬೋದು ನೋಡಿ, ಈ ಥರ ಬುಡ ಬುಡಕ್ಕೆ ಹಚ್ಚಬೇಕು ಎಣ್ಣೆ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನೋಡಿ, ನಾನು ಸಿಂಪಲ್ ಮನೆಯಲ್ಲಿ ಇರುವ ಐಟಮ್ಗಳಿಂದ ಒಂದು ಹೇರ್ ಆಯಿಲ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಚೆನ್ನಾಗಿರುತ್ತೆ. ನನ್ನ ಹೇರ್ ನೋಡ್ಬೋದು ನೀವು, ನೋಡಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಇದೆಲ್ಲ ಕಪ್ಪ ಕಪ್ಪಾಗಿದೆ. ಕಡ್ಡಿ ಗಿಡ ಮತ್ತು ಬೃಂದರಾಜ್ ಅಂತಾರಲ್ವ, ಇದು ಊರೆಲ್ಲ ಹುಡುಕಿದ್ರೂ ಸಿಗಲ್ಲ ಇಲ್ಲಿ. ಊರೆಲ್ಲ ಹುಡುಕಿ ಬಂದು ಮನೆಯಲ್ಲೇ ಇದೆ ಅಂತ ಹೇಳ್ತಾರೆ ನೋಡಿ, ಹಾಗಾಗಿತ್ತು. ಇದು ಮನೆಯಲ್ಲೇ ಆಗಿತ್ತು. ಸ್ವಲ್ಪ ಕಪ್ಪು ಕಪ್ಪು ಸಹ ಆಗಿದೆ. ಅದಕ್ಕೆ ನಾನು ಬೇಗ ಹಾಳಾಗ್ತದೆ ಅಂತ ಹೇಳಿಬಿಟ್ಟು ನಾನು ಕಟ್ ಮಾಡಿಬಿಟ್ಟು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಇದಿಲ್ಲಂದರೆ ಮತ್ತೆ ಸಿಗಲ್ಲ. ಅದಕ್ಕಂತೇಳಿ ಎಲ್ಲಿ ಮಂಗಳೂರಲ್ಲಿ ಎಲ್ಲಿ ಹುಡುಕ್ಲಿಕ್ಕೆ ಹೋಗೋದು ನಾವು ಅಲ್ವಾ, ಕಾಡಿಗಳಲ್ಲಿ ಹೋಗ್ಬೇಕಿನ್ನು. ಅದಕ್ಕೆ ಹಾಗೆ ಬೇಡ, ಇಲ್ಲಿ ಮನೇಲಿತ್ತು ಇದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ನೋಡಿ, ಮೆಂತೆ 2 ಸ್ಪೂನ್ 3 ಸ್ಪೂನು ನಿಮಗೆ ಹೇರ್ ಬಟ್ಟಿ. ನೋಡಿ, ಇದು ಸಹ ಒಣಗಿ ಹೋಗಿದೆ. ಇದೇನೆಂದರೆ ಜಾಮೂನ್ ಎಲೆದು ತುಂಬ ದಿನ ಆಯಿತು ತಂದು, ನಾನು ಸ್ವಲ್ಪ ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೆ, ಒಣಗಿ ಹೋಗಿತ್ತು. ಇದಕ್ಕೋಸ್ಕರ ಇದನ್ನಿಟ್ಟೆ. ಈಗ ಇದನ್ನು ನೋಡುತ್ತಾ ಇದು ಸಹ ಹೋಯಿತು, ಮತ್ತು ಇದು ಹೋಯಿತು, ಎರಡು ಹೋಗಿತ್ತು ನೋಡಿ. ಮತ್ತು ನುಗ್ಗೆಕಾಯಿ ಸೊಪ್ಪು ನೋಡಿ ಫ್ರೆಶ್ ಇದೆ, ಈಗ ಗಿಡದಲ್ಲಿ ತಂದಿದ್ದು. ಇದು ಕರಿಬೇವು ಸೊಪ್ಪು ನೋಡಿ. ಇಷ್ಟೆಲ್ಲ ಹಾಕಿ ಈಗ ಮಿಕ್ಸಿಯಲ್ಲಿ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಈ ರೀತಿ ಮಾಡ್ತಾಯಿದ್ದೀನಿ, ನೀವು ನೋಡಿ ನಾನು ಯಾವ ರೀತಿ ಮಾಡ್ತೀನಿ ಅದೇ ರೀತಿ ಮಾಡಿದ್ರೆ ನಿಮಗೆ ಸಹ ತುಂಬ ಚೆನ್ನಾಗಿ ಬೆಸ್ಟ್ ರಿಸಲ್ಟ್ ಬೇಕಂದರೆ ಈಗ ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇಷ್ಟೆಲ್ಲ ಹಾಕ್ಬಿಟ್ಟು ನಾವು ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ಒಂದು ಹೇಳ್ತೀನಿ. ನುಗ್ಗೆಕಾಯಿ ಸೊಪ್ಪು, ಕರಿಬೇವು ಸೊಪ್ಪು, ಜಾಮೂನು ಸೊಪ್ಪು, ಬೃಂದರಾಜ್ ಗಿಡ. ಇದರಲ್ಲಿ ಎರಡು ಥರ ಬರುತ್ತೆ ಫ್ರೆಂಡ್ಸ್, ಕನ್ಫ್ಯೂಸ್ ಆಗಿಬಿಡಿ, ನಾನು ಸಹ ಕನ್ಫ್ಯೂಸ್ ಆಗಿದೆ. ಇದರಲ್ಲಿ ಸಾಮಂತಿ ಹೂವು ಇರುತ್ತೆ ನೋಡಿ, ಎಂತ ಸೂರ್ಯಕಾಂತಿ ಗಿಡದಲ್ಲಿ ಯೆಲ್ಲೋ ಕಲರ್ ರೀತಿ ಬರುತ್ತಲ್ಲ, ಚಿಕ್ಕ ಚಿಕ್ಕ ಸಾಮಂತಿ, ಅದೊಂದು ಟೈಪು. ಮತ್ತು ಬಿಳಿ ವೈಟ್ದು ಹೂವು ಬರುತ್ತೆ. ನಾನು ವೈಟ್ದು ಹೂವನ್ನೇ ತೊಗೊಂಡಿದ್ದೀನಿ, ಅದಿಲ್ಲ ನನ್ನ ಹತ್ರ. ಅದಿದ್ಮೇಲೆ ಅದು ಸಹ ಯಾವಾಗಾದರೂ ವೀಡಿಯೋ ಮಾಡ್ತೀನಿ. ಫಸ್ಟ್ ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಫಸ್ಟ್ ನುಗ್ಗೆಕಾಯಿ ಸೊಪ್ಪು ಹಾಕಿಬಿಟ್ಟು ಎಲ್ಲ ಹಾಕವ. ನೋಡಿ, ಈಗ ಪೇಸ್ಟ್ ಮಾಡ್ತೀನಿ. ನೋಡಿ, ನಮ್ಮ ಪೇಸ್ಟ್ ಈ ರೀತಿಯಾಗಿದೆ. ಈಗ ಎಣ್ಣೆ ಕಾಸಿಕೊಳ್ಳಿ. ನೋಡಿ, ಇದು ಪ್ಯೂರ್ ಕೊಕೊನಟ್ ಆಯಿಲ್. ನಾವಿಲ್ಲೇ ಇದರನ್ನು ನೋಡಿ, ಇಷ್ಟು ಸಾಕು, ತುಂಬ ಆಯಿತು. ನಾವಿಲ್ಲೇ ಮಿಲ್ನಲ್ಲಿ ತರೋದು ಇದನ್ನು ಡೈರೆಕ್ಟ್ ಹೋಗಿ. ನೋಡಿ, ಎಷ್ಟು ಚೆನ್ನಾಗಿದೆ. ಇನ್ನು ನೋಡಿ, ನಾವು ಏನು ಈಗ ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ವ, ಇದರಲ್ಲಿ ಮೆಲ್ಲ ಬಿಟ್ಕೊಳ್ಳೋಣ. ಅಂದರೆ ಎಣ್ಣೆಯಲ್ಲಿ ತಾಗುತ್ತೆ. ಸ್ಲೋ ಅಲ್ಲಿಟ್ಟು ನಾವು ಕಾಯಿಸ್ಕೊಳ್ಬೇಕು ಇದನ್ನು, ಫುಲ್ ಹೈ ಫ್ಲೇಮಲ್ಲಿ ಬೇಡ. ನೋಡಿ, ಈಗ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಮಿಕ್ಸ್ ಆಗ್ತಾ ಇಲ್ಲ. ನೋಡಿ, ಯಾವ ರೀತಿ ಗೊತ್ತಿದೆ. ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ನೋಡಿ, ಯಾವ ರೀತಿ ಕುದೀತಾ ಇದೆ. ಈ ರೀತಿ ಆಗಾಗ ಸ್ವಲ್ಪ ಈ ರೀತಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಬೇಕು. ಸ್ವಲ್ಪ ಸ್ವಲ್ಪ ಲೈಟಾಗಿ ಬೈತಾ ಬಂತು. ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಏರು ಡ್ಯಾಮೇಜ್ ಆಗಿರುವ ಏರು ಸಹ ಚೆನ್ನಾಗಿ ಬರ್ತದೆ. ನೋಡಿ, ಯಾವ ರೀತಿ ಕಲರ್ ಬಿಟ್ಕೊಂಡಿದೆ. ನಾನು ಉಸಿರಿಕಾಯಿ ಹಾಕೋದು ಮರ್ತೋಯ್ತು, ಇದು ಆಮ್ಲ ಅಂತಾರಲ್ಲ, ಹೀಗೆ ಸಹ ಹಾಕ್ಬೋದು, ಇಲ್ಲಾಂದರೆ ನೀವು ಪೌಡ್ರ್ ಈ ರೀತಿ ಸಹ ಹಾಕ್ಕೊಳ್ಬೋದು. ನಿಮ್ಗೆ ಹೇಗಾಗುತ್ತೆ ನೋಡಿ ಹಾಗೆ. ಹೀಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನುಗ್ಗೆಕಾಯಿ ಸೊಪ್ಪು ಉಂಟಲ್ಲ, ತುಂಬ ಒಳ್ಳೆಯದು, ಅದು ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ಹಾಗೆ ವಿಟಮಿನ್ ಸಿ, ಡಿ ಎಲ್ಲ ಇರುತ್ತೆ ಅದರಲ್ಲಿ. ಇಂಥ ಕರಿಬೇವು ಸೊಪ್ಪಂತೂ ಇನ್ನೂ ಒಳ್ಳೆಯದು, ಏರ್ ಬೆಳೀಲಿಕ್ಕೆ ತುಂಬ ಚೆನ್ನಾಗಿದೆ. ಮೇನ್ ಇದರಲ್ಲಿ ಯಾವುದಂದರೆ ಮೇನ್ ಸಹ ಅಂದರೆ ಮೂರು ಸಹ ಒಳ್ಳೆಯದು. ನುಗ್ಗೆಕಾಯಿ ಸೊಪ್ಪು ಇನ್ನೂ ತುಂಬ ಒಳ್ಳೆಯದು. ನುಗ್ಗೆಕಾಯಿ ಸೊಪ್ಪು ನಿಮಗೆ ಗೊತ್ತುಂಟಲ್ಲ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅನ್ನೋದು. ಮತ್ತು ಅತಿ ಆಸೆ ಗತಿಗೆಡ್ದಂತೆ ಆಗಬೇಡಿ, ಯಾಕಂದರೆ ನುಗ್ಗೆಕಾಯಿ ಸೊಪ್ಪು ಸಹ ಸ್ವಲ್ಪ ಬಾಡಿ ತುಂಬ ಹೀಟ್ ಆಗ್ತಾ ಇರುತ್ತೆ, ಜಾಗ್ರತೆ ಮಾಡಿ. ಏಕೆಂದರೆ ನುಗ್ಗೆಕಾಯಿ ಸೊಪ್ಪು ತುಂಬ ಉಷ್ಣ ಜಾಸ್ತಿ ಇರುತ್ತೆ, ಅಪರೂಪ ನಾವು ಸೇರಿಸ್ಬೇಕು, ತುಂಬಾ ಒಳ್ಳೆಯದು. ಅಮೃತ ಸಹ ವಿಷ ಆಗುತ್ತೆ ಅಂತ ಹೇಳ್ತಾರಲ್ಲ. ನೋಡಿ, ಇನ್ನೂ ಒಂದು ಅರ್ಧ ಗಂಟೆ ಬೇಯಬೇಕಿದು. ನೋಡಿ, ಕಲರ್ ಯಾವ ರೀತಿ ಇದೆ ನೋಡಿ, ಕಲರ್.
ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೃಂದಾರಾಜ್ ಇನ್ನೂ ಒಳ್ಳೆಯದು, ಯಾಕಂದರೆ ಅದನ್ನು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಖಾಲಿ ಹಸಿ ಪೇಸ್ಟು ಹಾಕಿದ್ರೆ ಸಾಕು, ತುಂಬ ಹೇರ್ ಕಪ್ಪಾಗುತ್ತೆ ಅಂತ ಹೇಳಿದ್ದಾರೆ. ನಾನು ಒಂದು ಸರಿ ಟ್ರೈ ಮಾಡಲಿಲ್ಲ, ಈಗ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿದೆ ಆಯಿಲ್, ಗ್ರೀನ್ ಗ್ರೀನ್ ಚೆನ್ನಾಗಿ ಕುದಿಸ್ಕೊಳ್ಳವ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಸಾಕು. ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನೀವು ಯಾವುದೆಲ್ಲ ಎಣ್ಣೆ ತಂದ್ಕೊಂಡು ಹಾಕ್ತಿರ್ತೀರಲ್ಲ, ಈ ರೀತಿ ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬ ನ್ಯಾಚುರಲ್, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ಮನೆಯಲ್ಲಿ ಮಾಡ್ಕೊಳ್ಳಿ ಈ ರೀತಿ. ಒಳ್ಳೆ ಆಯಿಲ್ ಹೇಳ್ಕೊಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬೇಗನೆ ಒಂದೆರಡು ದಿನ ಬಿಟ್ಬಿಟ್ಟು ಇದನ್ನು ಫಿಲ್ಟ್ರ್ ಮಾಡ್ಬೋದು. ಅದೇ ನಾವೇ ಇಲ್ಲಿ 2 ದಿನ ಬಿಡ್ತೀವ, ಮಾಡಿದ ತಕ್ಷಣವೇ ತಲೆಗೆ ಹಾಕ್ಬೇಕಂತ ಅನಿಸಲ್ವ ಯಾರಿಗಾದರೂ ಸಹ? ನನಗೆ ಸಹ ಹಾಗೆ ಅನಿಸುತ್ತೆ, ನಿಮಗೆ ಅನಿಸುತ್ತೆ ಅಂತ ಗೊತ್ತಿಲ್ಲ. ಈಗ ಸ್ವಲ್ಪ ತಣ್ಣಗಾದ ಮೇಲೆ ಬಿಡವ. ನೋಡಿ ಫ್ರೆಂಡ್ಸ್, ನಾನು ಈಗ ಮಾರ್ನಿಂಗ್ ಈಗ 9 ಆಗಿದೆ, ಯಾಕಂದರೆ ನಿನ್ನೆ ನೈಟ್ ನಾನು ಮಾಡಿಟ್ಟಿದ್ದೆ ಅಲ್ವಾ. ಈಗ ನೋಡಿ, ಮಾರ್ನಿಂಗ್ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ತೇನೆ. ಈ ಸ್ಮೆಲ್ ಬರ್ತಾ ಇದೆ. ಸ್ವಲ್ಪ ಲೈಟ್ ಮಾಡಿ ಈಗ ಫಿಲ್ಟ್ರ್ ಮಾಡ್ಕೊಳ್ತೇನೆ. ನೋಡಿ, ಈಗ ನಾವು ಫಿಲ್ಟ್ರ್ ಮಾಡ್ಕೊಳ್ತೇನೆ ನಾನು. ನೋಡಿ, ಕಾಟನ್ದು ಈ ಥರ ಏನಾದರೂ ಇದ್ರೆ ತೊಗೊಂಡ್ಬಿಟ್ಟು ಈ ಥರ ಹಾಕ್ಕೊಳ್ಬೇಕು. ಅದು ಕೆಳಗೆ ತಾಕಿತ್ತು ನೋಡಿ, ನನ್ನ ಸ್ಪೂನ್ ಇದರಲ್ಲಿ ಮುಳುಗೋಗಿಬಿಟ್ಟಿದೆ. ಫಸ್ಟ್ ಎಲ್ಲ ಹಾಕ್ಕೊಳ್ಳೋಣ. ನೋಡಿ, ಈಗ ಪ್ಯೂರ್ ಆಯಿಲ್. ಹೀಗೆ ಮನೆಯಲ್ಲಿ ಮಾಡಿ ಹಾಕಿ ನೀವು ಬೇಡ ಅಂದರೆ ಸಹ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಅಷ್ಟು ಚೆನ್ನಾಗಿ ಬೆಳೆಯುತ್ತೆ, ಪ್ರಾಮಿಸ್ ಅಂದರೆ ಸಹ. ನೋಡಿ, ಆಯಿಲ್ ಯಾವ ರೀತಿ ಇದೆ ನೋಡಿ, ಆಯಿಲ್ ಕಲರ್ ನೋಡಿ ಈ ರೀತಿ ಇದೆ. ಹೇಗೂ ಹಾಕ್ಕೊಳ್ಳೋದೆ ನೋಡಿ, ಈ ರೀತಿ ಟ್ರೈ ಮಾಡಿ.